ಹಾ, ಬಂತು.
ಓಕೆ, ಎಷ್ಟು ಚೆನ್ನಾಗಿ ಈಗ ಶ್ಲೋಕಗಳು ಹೇಳಕ್ ಶುರು ಮಾಡಿದ್ದೀರಾ, ಖುಷಿ ಆಗತ್ತೆ ಕೇಳೋದಿಕ್ಕೆ. ಹಾ, ಆ, ಮಾಲಿನಿ ಜಯ, ಇವತ್ ನೀವ್ ಯಾವ್ದು ಹೇಳಿದ್ದು? ಶ್ರುತಭಕ್ತಿ ಹೇಳಿದ್ದ?
ಹಾ, ಶ್ರುತಭಕ್ತಿ.
ಅಂತಿಮ ಪದ ಏನಿತ್ತಮ್ಮ? ಒಂಚೂರು ಹ್ಮ್ ಚಂ
ಶಿರಸಾಗೆ ಸರಸ ಹೇಳಿದ್ರು ಮೇಡಮ್.
ಪಣ್
ಏನಂತ ಹೇಳಿದ್ರು?
ಶಿರಸಾಗೆ ಸರಸ ಅಂತ ಹೇಳಿದ್ರು.
ಆ ಮಾಲಿನಿ ಜಿ ಜೋಪಾನ.
ಶಿರಸ ಹಾ, ಸುಧನಾಣೋ ಸುಧನಾಣ ಮಹೋವಹಿಂ ಶಿರಸ.
ಆ ಆ ಆ ಜೋಪಾನ. ಹ್ಮ್ ಈಗ ನೆಕ್ಸ್ಟ್ ಇದು ಮೊದಲು ಏನಂತ ಹೇಳಿದ್ರು? ಇಲ್ಲಿ ಬರುವಂತದ್ದು ಎಲ್ಲಿಂದ ಶುರುವಾಗಿದೆ ಕಾವ್ಯದ ತುಲನಾತ್ಮಕ ಅಧ್ಯಯನ ಅಂತ ಅಂದ್ರೆ ಹಾ ಅರವತ್ತೊಂದರಿಂದ ಶುರುವಾಗಿದೆ. ಅರವತ್ತೊಂದಲ್ಲ, ಆ ಅರವತ್ಮೂರರಿಂದ ಅರವತ್ತ ಮೂರನೇದು ಕಾವ್ಯ ನೋಡಿ. ಅರವತ್ತ ಮೂರನೆಯ ಕಾವ್ಯದಿಂದ ನಿಮ್ಮ ಹತ್ರ ಪೆನ್ಸಿಲ್ ಇತ್ತು ಅಂದ್ರೆ ಪಕ್ಕದಲ್ಲಿ ಬರ್ದ್ಕೊಂಬಿಡಿ. ಆ ಅರವತ್ ಮೂರನೇ ಕಾವ್ಯ ಕ ಶ್ಲೋಕದಿಂದ ಕಾವ್ಯದ ಬಗ್ಗೆ ಚಿಂತನೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಯಾವ ರೀತಿ ಕಾವ್ಯ ವ್ಯತ್ಯಾಸವನ್ನ ಹೊಂದುತ್ತೆ ಅನ್ನೋದನ್ನ ಹೇಳ್ತಾ ಹೋಗಿದ್ದಾರೆ ಅಲ್ವಾ? ಅಲ್ಲಿ ಏನಂತ ಹೇಳಿದ್ದಾರೆ? ಕವಿತೆ ಚೆನ್ನಾಗಿ ರಚಿಸಲ್ಪಟ್ಟಿದ್ದರೂ ಕೂಡ ಧರ್ಮ ಸಂಬಂಧವಿಲ್ಲದಿದ್ದರೆ ಪಾಪಾಸ್ರವಕ್ಕೆ ಕಾರಣ. ಶುರುವಾಯ್ತು ಅಲ್ಲಿಂದ ಯಾವುದು ಸರಿಯಾದುದು ಎಂಬುದರ ತಿಳುವಳಿಕೆ ನೀಡುವುದಕ್ಕೆ. ಹಾಗೇನೆ ಮಿಥ್ಯಾದೃಷ್ಟಿಗಳು ಕಿವಿಗಿಂಪಾದ ಕಾವ್ಯವನ್ನ ರಚಿಸ್ತಾರೆ, ಅದು ಅಧರ್ಮವನ್ನೇ ಉಂಟು ಮಾಡುವಂಥದ್ದು ಅಂತ ಹೇಳುತ್ತೆ. ಸ ಸಜ್ಜನರಿಗೆ ಸಂತೋಷವನ್ನ ಕೊಡೋದಿಕ್ಕೆ ಸಾಧ್ಯವಿಲ್ಲ. ಇದನ್ನು ಕೂಡ ಏನಾಯಿತು? ಧರ್ಮ ಮಾರ್ಗಕ್ಕೆ ಕರೆದುಕೊಂಡು ಹೋಗದೇ ಇರುವ ಕಾವ್ಯದ ಬಗ್ಗೆ ತಿಳುವಳಿಕೆಯಾಯಿತು. ಮತ್ತೆ ಅರವತ್ತೈದರಲ್ಲಿ ಹೇಳಿದ್ದಾರೆ, ಮೂರ್ಖರು ಕೆಲವರು ಕವಿತೆಯನ್ನ ಮಾಡುವುದಕ್ಕೆ ಪ್ರಯತ್ನ ಪಟ್ರು, ಆದ್ರೆ ಮಾತನಾಡಲು ಇಚ್ಛಿಸುವ ಮೂಗನಂತೆ ಲೋಕದಲ್ಲಿ ಹಾಸ್ಯಕ್ಕೆ ಪಾತ್ರರಾಗುತ್ತಾರೆ.
ಹಾಸ್ಯಾಸ್ಪದವಾಗುತ್ತದೆ ಅಂತ. ಭವತ್ಯಾಃ <laughs> सम्यक् दृश्यमानम् अपि अस्तु. अद्य गुरुपूर्णिमा इति धृतवती, भवत्या दत्तम् इति. अस्तु. ಆ ನಂತರ ಏನಾಗತ್ತೆ, ಬೇರೆ ಅಂಗಡಿಗಳಿಂದ ಬಟ್ಟೆಗಳನ್ನ ತಂದಿಟ್ಕೊಂಡು ಮಾರಿ ತಮ್ಮ ಬ್ರ್ಯಾಂಡ್ ಅನ್ನ ಹಾಕೊಂತಾರೆ. ಆ ರೀತಿ ಬೇರೆಯವರ ಕಾವ್ಯಗಳಿಂದ ಪದಗಳನ್ನ ಕದ್ದು ತಮ್ಮ ಕಾವ್ಯವನ್ನಾಗಿ ಮಾಡಿಕೊಂಡು ಬಿಡುತ್ತಾರೆ. ಕಳ್ಳತನದ ಕಾವ್ಯಕ್ಕೆ ಉದಾಹರಣೆ ಆಯ್ತಾ. ನಂತರ ಸ್ವಸಾಮರ್ಥ್ಯದಿಂದ ಬರೀತಾರೆ. ಕವಿತೆ ಎಂಬ ಕಾಮಿನಿಯನ್ನು ಸಂಭೋಗಿಸಲು ಅಸಮರ್ಥರಾಗಿ ರೋಗಿಗಳಾದ ಅಥವಾ ಪುಂಸ್ತ್ವರಹಿತರಾದ ಕಾಮುಕರಂತೆ ಅನ್ಯರ ಸಹಾಯವನ್ನಿಚ್ಛಿಸುತ್ತಾರೆ. ಕಾವ್ಯವನ್ನ ಓದಿ ತಿಳ್ಕೊಳ್ಳೋದಿಕ್ ಸಾಮರ್ಥ್ಯ ಇಲ್ಲ, ಇನ್ನೊಬ್ರ ಹತ್ರ ಅವರು ಹೋಗ್ತಾರೆ. ಆಮೇಲೆ ಏನಾಯಿತು, ಅದಕ್ಕೆ ಕಲಬೆರಕೆಯನ್ನ ಮಾಡಿ ಅರ್ಥ ಬದಲಾಯಿಸಿ ಶಬ್ದದಲ್ಲೂ ಸ್ವಲ್ಪ ವ್ಯತ್ಯಾಸ ಮಾಡಿ ಅದನ್ನ ಎದುರುಗಡೆ ಇಡ್ತಾರೆ. ಅದು ಕೂಡ ಕಳ್ಳತನ. ಕೆಲವರು ಅಕ್ಷರಗಳನ್ನ ರಚಿಸ್ತಾರೆ, ವಚನದಲ್ಲಿ ಕೆಟ್ಟ ಹೋಗುತ್ತೆ. ವಚನ ಚೆನ್ನಾಗಿರುತ್ತೆ, ಅರ್ಥ ಕೆಟ್ಟ ಹೋಗುತ್ತೆ. ಈ ರೀತಿಯಾಗಿ ಶಬ್ದ ಚಮತ್ಕಾರ ತೋರಿಸ್ತಾರೆ, ಅರ್ಥ ಚಮತ್ಕಾರ ತೋರ್ಸಕ್ಕಾಗಲ್ಲ. ಅರ್ಥ ಚಮತ್ಕಾರ ತೋರ್ಸಕ್ ಹೋಗ್ತಾರೆ, ಶಬ್ದ ಚಮತ್ಕಾರ ತೋರ್ಸಕ್ಕಾಗಲ್ಲ. ಈ ರೀತಿ ಎಡಬಿಡಂಗಿಗಳಾಗಿ ನಿಂತ್ಕೊಂಡ್ಬಿಡ್ತಾರೆ. ಕೆಲವರು ಅರ್ಥವನ್ನ ಚೆನ್ನಾಗಿ ತೋರಿಸಿದರೂ ಕೂಡ ಯೋಗ್ಯವಾದ ಪದ ಸಂಯೋಜನೆ ಆಗೋದಿಲ್ಲ. ಅದೇ ಅರ್ಥ ತೋರಿಸಿದ್ರು ಶಬ್ದ ಚಮತ್ಕಾರ ತೋರಿಸ್ಲಿಕ್ಕೆ ಅಸಮರ್ಥರಾಗಿ ನಿಂತ್ಕೊಂಡು ಬಿಡುತ್ತಾರೆ. ಈ ರೀತಿಯಾಗಿ ಹೇಳ್ಕೊಂಡ್ ಬಂದು ಬಂದು ಏನ್ ಮಾಡಿದ್ರು, ಎಪ್ಪತ್ತ ನಾಲ್ಕಕ್ಕೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರು. ಯಾರು ಬುದ್ಧಿಶಾಲಿಗಳಾಗಿರ್ತಾರೋ ಅವರು ಶಾಸ್ತ್ರಾರ್ಥಗಳನ್ನ ಅಭ್ಯಾಸ ಮಾಡ್ತಾರೆ, ಮಹಾಕವಿಗಳ ಉಪಾಸನೆಯನ್ನೂ ಮಾಡಿ ಧರ್ಮಕ್ಕೆ ಸಂಬಂಧಪಟ್ಟ ಪ್ರಶಂಸೆಗೆ ಅರ್ಹವಾದ ಕೀರ್ತಿಯನ್ನು ಉಂಟು ಮಾಡುವಂತಹ ಕಾವ್ಯವನ್ನ ರಚನೆ ಮಾಡಲಿ ಬುದ್ಧಿವಂತರು ಅಂತ ಅನ್ನಿಸ್ಕೊಂಡ್ರೆ ಅಂತ ಅಲ್ಲೊಂದು ಟಾಂಟ್ ಕೊಟ್ರು. ಆಯ್ತಾ. ನಂತರ ಏನ್ ಮಾಡಿದ್ರು, ಕವಿಗಳ ಮಾತಿಗೆ ಬಂದ್ರು. ಇಲ್ಲಿವರೆಗೂ ಏನಾಯಿತು, ಅರವತ್ತ ಮೂರರಿಂದ ಎಪ್ಪತ್ತ ಮೂರರವರೆಗೂ ಕೂಡ ಕುಕಾವ್ಯದ ಬಗ್ಗೆ ವಿವರಣೆ ಕೊಟ್ಟರು. ನಂತರ ಎಪ್ಪತ್ನಾಲ್ಕಕ್ಕೆ ಬಂದಾಗ ನೀವು ಬುದ್ಧಿಶಾಲಿಗಳಾದ್ರೆ ನೀವ್ ಯಾವ ರೀತಿ ಕಾವ್ಯ ರಚನೆ ಮಾಡಬೇಕು ಅಂತ ತೋರಿಸ್ಕೊಟ್ರು. ಎಪ್ಪತ್ತೈದರಿಂದ ಕವಿಯ ಸಾಮರ್ಥ್ಯದ ಬಗ್ಗೆ ಮಾತನಾಡ್ಲಿಕ್ಕೆ ಶುರು ಮಾಡೋದು. ಕವಿಶ್ರೇಷ್ಠ ಪರದೂಷಣೆಗೆ ಹೆದರೋದಿಲ್ಲ. ಅವನು ಏನ್ ಮಾಡ್ತಾನೆ? ಅವನು ಕವಿತೆಯನ್ನ ರಚಿಸೇ ತೀರುತ್ತಾನೆ. ಪರರ ದೂಷಣೆಗೆ ಹೆದರೋದೇ ಇಲ್ಲ, ಕವಿತೆಯನ್ನ ರಚಿಸೇ ತೀರುತ್ತಾನೆ ಅಂತ ಹೇಳಿದ್ರು. ಇನ್ನೊಬ್ರಿಗೆ ಖುಷಿಯಾಗ್ಲಿ ಬಿಡ್ಲಿ, ಅವನು ಕವಿ ತನ್ನ ಪ್ರಯೋಜನವನ್ನ ನೋಡ್ತಾನೆ. ಹಾಗಾಗಿ ಅವನು ಸನ್ಮಾರ್ಗದ ಕಡೆಗೆ ಹೋಗ್ತಾನೆ ಅಂತ ಉತ್ತಮ ಕವಿಯ ಸಾಮರ್ಥ್ಯ ಮತ್ತೆ ಅವನ ಜಾಣತನದ ಬಗ್ಗೆ ಹೇಳಿದ್ರು. ಆಯ್ತಾ? ಎರಡು ಎಪ್ಪತ್ತ ಐದು ಮತ್ತೆ ಎಪ್ಪತ್ತಾರು ಏನನ್ನ ತಿಳಿಸ್ತಾ ಇದೆ ಅಂದ್ರೆ ಉತ್ತಮ ಕವಿ ಏನ್ ಮಾಡ್ತಾನೆ ಎಂಬುದರ ವಿಶೇಷತೆಯನ್ನ ತಿಳಿಸ್ತಾ ಇದೆ. ನಂತರ ಎಪ್ಪತ್ತ ಏಳರಲ್ಲಿ ಪ್ರಾಚೀನ ಕವಿಗಳ ಅಭಿಪ್ರಾಯಗಳು, ನವೀನ ಕವಿಗಳ ಅಭಿಪ್ರಾಯಗಳು ಬೇರೆ ಬೇರೆ, ಜನರೇಷನ್ ಗ್ಯಾಪ್ ಅಂತ ತೋರಿಸೋದು. ಆಯ್ತಾ? ಅದನ್ನೆಲ್ಲ ಅನುಸರಿಸಿಕೊಂಡು ಪ್ರಾಚೀನರಿಗೂ ಒಪ್ಪಿಗೆ ಆಗಬೇಕು, ನವೀನರಿಗೂ ಒಪ್ಪಿಗೆ ಆಗಬೇಕು. ಅದನ್ನ ಅನುಸರಿಸಿಕೊಂಡು ಈಗಿನವರು ಕಾವ್ಯವನ್ನು ರಚಿಸಬಲ್ಲರೆ ಅಂತ ಪ್ರಶ್ನೆಯನ್ನ ಇಟ್ಟರು. ಪ್ರಾಚೀನರು ಅಂದ್ರೇನು? ಏಕಾಂಗಿದಾರಿಗಳು,
ಪ್ರಾಚೀನ ಕವಿಗಳು. ಪ್ರಾಚೀನ ಕವಿಗಳು.
ಏಕಾಂಗದಾರಿಗಳ ಮಾತು. ಅರ್ಥ ಆಯ್ತಾ? ಅದರಲ್ಲಿ ಏನಾಗಿದೆ? ಕೇವಲ ಜ್ಞಾನಿ ಆಗೋದಿಲ್ಲ, ಆಮೇಲೆ ಕೇವಲ ಜ್ಞಾನಿ ಆಗೋದಿಲ್ಲ, ಶ್ರುತಜ್ಞಾನಿ ಆಗೋದಿಲ್ಲ, ಹದಿನಾಲ್ಕು ಪೂರ್ವಿಗಳ ಜ್ಞಾತ ಆಗೋದಿಲ್ಲ ಪಂಚಮ ಕಾಲದಲ್ಲಿ. ಕಡೆಗೆಲ್ಲಿವರೆಗೂ ಬಂದ್ರು? ಏಕಾಂಗಧಾರಿಗಳವರೆಗೂ ಬಂದ್ರು. ಏಕಾಂಗಧಾರಿಗಳು ಅಂದ್ರೆ ಯಾರು? ಯಾರಾಗಿದ್ರು? ಧರಸೇನಾಚಾರ್ಯರಾಗಿದ್ರು. ನಂತರ ಅಷ್ಟೇ ಸಾಮರ್ಥ್ಯ, ಅದಕ್ಕಿಂತ ಸ್ವಲ್ಪ ಕಡಿಮೆ ಎನ್ನುವ ಹಾಗೆ ಕುಂದಕುಂದಾಚಾರ್ಯರಿಗೆ ಸಾಮರ್ಥ್ಯವಿತ್ತು ಅಂತ ಹೇಳ್ತಾರೆ. ಆಯ್ತಾ? ಅದರ ನಂತರದ ಸಾಮರ್ಥ್ಯ ಏನಿದ್ರೂ ಕೂಡ ಪ್ರಾಚೀನರಿಂದ ಹರಿದು ಬಂದ ಜ್ಞಾನದ ಸಂಪಾದನೆ.
ಅದರೊಂದಿಗೆ ಆತ್ಮಶಕ್ತಿ ಪ್ರಬಲವಾಗಿತ್ತು ಅಂತಂದ್ರೆ ಅದರ ಗ್ರಹಣೆಯಾಗತ್ತೆ ಸಂಪೂರ್ಣವಾಗಿ. ಆ ರೀತಿ ಗ್ರಹಣೆ ಮಾಡ್ಕೊಂಡು ಮುಂದಕ್ಕೆ ಬಂದವ್ರನ್ನ ಏನಂತ ಕರೆದ್ರು? ನಂಗೆ ಯಾವಾಗ್ಲೂ ಯಶಸ್ವತಿ ಜ್ಞಾಪಕ ಬರುತ್ತೆ. ಏನಂತ ಕರೀತಾರ್ರಿ? ಒಂದ್ಸತಿ ಓದಿದ್ರೆ ಸಾಕು ಬಂದ್ಬಿಡತ್ತೆ ಅನ್ನೋರು ಯಾರು ರೀ?
ಏಕಪಾಠಿ. ಸ- ಅಕಲಂಕ.
ಏಕಪಾಠಿ. ಹ್ಮ್ ಅಕಲಂಕಾಚಾರ್ಯ.
ಏಕಪಾಠಿ.
ಆ ಏಕಪಾಠಿಗಳು ಅಕಲಂಕಾಚಾರ್ಯರು ಅಂತ ಅನ್ನಿಸ್ಕೊಂಡ್ರು. ಆದ್ರಿಂದ ಇವ್ರು ಕೇಳ್ತಾ ಇರೋದು ಪ್ರಾಚೀನರ ಸಿದ್ಧಾಂತದ ಸಾಮರ್ಥ್ಯ, ಅವರ ರಚನಾ ಶೈಲಿ, ಅದು ಸಮಯ ಪಾವುಡವನ್ನ ಓದ್ತಾ ಇದ್ದಂಗೆ ಒಳಗಡೆ ಎಳ್ಕೊಂಡು ಹೋಗುತ್ತೆ.
ಹೋಯ್ತದೆ ಯಾಕೋ.
ಆ ಸಾಮರ್ಥ್ಯ ಹೊಸದಾಗಿ ರಚನೆ ಸಿದ್ಧಾಂತದ ಬಗ್ಗೆ ಬರೆಯಲು ಹೊರಟವರಿಗೆ ಆಗುತ್ತದ? ಅದು ಪ್ರಶ್ನೆ ಜಿನಸೇನಾಚಾರ್ಯರದ್ದು. ಅರ್ಥ ಆಗ್ತಿದ್ಯಾ? ಆ ರೀತಿ ಸಿದ್ಧಾಂತದಲ್ಲಿ ಒಳಗಡೆ ಎಳೆದುಕೊಂಡು ಹೋಗುವಿಕೆ ಮತ್ತು ಶಬ್ದ ಚಮತ್ಕಾರ ಈಗಿನವರಿಗೂ ಹೇಗೆ ಬೇಕೋ ಹಾಗೆ ಕೊಡುವಿಕೆ, ಇವೆರಡರ ಕಾಂಬಿನೇಷನ್ ಅಲ್ಲಿ ಈಗ ಬರೆಯಲು ಸಾಮರ್ಥ್ಯವನ್ನು ಹೊಂದಿರುವವರು ಯಾರಾದರೂ ಇದ್ದಾರೆಯೇ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಹೀಗಿರ್ಬೇಕಾದ್ರೆ ಕೊಡ್ತಾ ಇದ್ದೀನಿ ಅಂದ್ರೆ ಬಾಯಿ ಮುಚ್ಕೊಂಡು ತಗೋಬೇಕು, ಉಸಿರೆತ್ತಂಗಿಲ್ಲ, ಅಪಶಬ್ದ ನುಡಿಯಂಗಿಲ್ಲ ಅನ್ನೋದು ಇಂಡೈರೆಕ್ಟ್ ಟಾಂಟ್ ಜಿನಸೇನಾಚಾರ್ಯರ. ಅರ್ಥ ಆಗ್ತಾ ಇದೆಯಾ? ಆ ನಂತರ ಏನ್ ಮಾಡಿದ್ರು? ಈಗ ಅವ್ರ ಟಾಂಟಿನ ವಾಕ್ಯಗಳನ್ನ ಹೊರಗಡೆ ಕ್ಷೇಪಣ ಮಾಡಿ ಆಗಿ ಆಯಿತು. ಇದಕ್ಕೆ ಕನ್ನಡದಲ್ಲಿ ಹೇಳ್ತಂದ್ರೆ ಚೆನ್ನಾಗ್ ಅನ್ಸಲ್ಲ, ಸಂಸ್ಕೃತದಲ್ಲಿ ಚೆನ್ನಾಗ್ ಅನ್ಸುತ್ತೆ. ಏನಾಯಿತು? ಒಂದು ಸತಿ ವಚನ ಹೊರಗಡೆ ಬಾಯಿಂದ ಬಂತು ಅಂತಂದ್ರೆ ಮುಗ್ದೋಯ್ತು, ಇನ್ನೊಬ್ರು ಕಿವಿಗ್ ಬಿತ್ತು ಅಂದ್ರೆ ಮುಗ್ದೋಯ್ತು. ಅದನ್ನ ವಾಪಸ್ ತಗೊಳ್ಳಿ ನೋಡೋಣ. ಹೊರ ಹಾಕಿದ್ದನ್ನ ಮತ್ತೆ ತೆಗೆದುಕೊಂಡು ಜೋಡಿಸಿ ಸರಿಪಡಿಸಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದಲೇ ವಚನ ವ್ಯಾಪಾರದಲ್ಲಿ ಜಾಗ್ರತೆ ಅಂತ ಹೇಳೋದು. ಅರ್ಥ ಆಯ್ತಾ? ಅವರು ಏನಂತ ಹೇಳಿದ್ರು?
ಕಟ್ ಕಟ್ಟಾಗ್ತಾ ಇದೆ.
ಒಂದು ವಚನವನ್ನ ಹಾಕ್ಬಿಟ್ರು ಜಿನಸೇನಾಚಾರ್ಯರು. ಏನದು? ಪ್ರಾಚೀನರ ಕಾವ್ಯಗಳನ್ನು ಸರಿದೂಗಿಸಿಕೊಂಡು ಅಂದ್ರೆ ಗ್ರಹಣೆ ಮಾಡಿ, ನವೀನರ ಅಭಿಪ್ರಾಯಗಳನ್ನು ಹೊಂದಿಸಿಕೊಂಡು ಹೊಸತೊಂದು ಕಾವ್ಯವನ್ನ ಇಬ್ಬರೂ ಒಪ್ಪುವ ಹಾಗೆ ನೀಡಲು ಸಾಮರ್ಥ್ಯವನ್ನ ಉಳ್ಳಂತಹ ಕವಿಗಳು ಈಗ ಇದ್ದಾರೆಯೇ ಅನ್ನುವಂತಹ ವಚನವನ್ನ ಶ್ಲೋಕದ ಮೂಲಕ ಹೊರಹಾಕಿ ಬಿಟ್ಟರು. ಅವರಿಗೆ ಅನ್ಸಿರ್ಬೋದು, ಛೇ ನನ್ನ ಮಾತನ್ನ ಜನರು ಟಾಂಟ್ ಅಂತ ಅಂದಿಕೊಂಡು ಬಿಟ್ಟರೆ, ಹೇಳದ್ ಹೇಳಾಗೋಗಿದೆ, ಈಗ ಅದಕ್ಕೆ ಏನ್ ಮಾಡ್ಬೇಕು, ಪ್ಯಾಚ್ ವರ್ಕ್ ಮಾಡ್ಬೇಕು. ನಿನಗಲ್ಲ ಪುಟ್ಟ ಹಾಗಂದಿದ್ದೋ ಅಂತೀವಲ್ವಾ? ಆ ಆ ರೀತಿ ಯಾರು ಅವರ ಶಿಷ್ಯ ವರ್ಗದವರಾಗಿ ಇದನ್ನು ಓದಲು ಹೊರಡುತ್ತಾರೋ ಅವರಿಗೆ, ಅರೆ ನಮ್ ಗುರುಗಳು ತಾವೇ ಗ್ರೇಟ್ ಅಂತ ಹೇಳ್ಕೊಂಬಿಟ್ರಾ, ನಾನೇ ಈಗ ಕೊಡ್ತಾ ಇದ್ದೀನಿ ಬಾಯಿ ಮುಚ್ಕೊಂಡು ತಗೊಳ್ಳಿ ಅಂತಿದ್ದಾರ? ಅರ್ಥ ಆಗ್ತಿದ್ಯಾ? ಪ್ರಾಚೀನರ ಕವಿಗಳ ನವೀನ ಕವಿಗಳ ಅಭಿಪ್ರಾಯವನ್ನ ಸರಿದೂಗಿಸಿಕೊಂಡು ಕೊಡುವಲು ನಾನು ಹೊರಟಿದ್ದೇನೆ ಅಂತ ಇಂಡೈರೆಕ್ಟ್ ಆಗಿ ಹೇಳಿ, ನೀನ್ ತಗೊಳಕ್ ಇಷ್ಟ ಇದ್ರೆ ತಗೋ, ಇಲ್ಲಾಂದ್ರೆ ಬಿಡು ಅಂತ ಹೇಳ್ತಿದಾರ ಅಂತ ಪ್ರಶ್ನೆ ಅನೇಕ ರೀತಿಯಿಂದ ಉದ್ಭವವಾಗಬಹುದು. ಆ ಉದ್ಭವವಾಗುವಿಕೆಯನ್ನ ಸ್ವಲ್ಪ ತಣ್ಣಗೆ ಮಾಡಲು ಮುಂದಿನ ಶ್ಲೋಕಗಳ ಟಿಪ್ಪಣಿಯನ್ನ ಮಾಡಿಬಿಟ್ಟಿದ್ದಾರೆ. ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ಆ ಈ ಒಂದು ಮಾತು ಬಂದ್ಬಿಡ್ತು ಅಂದ್ರೆ ಮುಗ್ದೋಯ್ತು, ವಾಪಸ್ ತಗೊಳಕ್ಕಾಗಲ್ಲ. ಅವಾಗ ನಾವೇನ್ ಮಾಡ್ತೀವಿ, ಅದಕ್ಕೆ ಪ್ಯಾಚ್ ವರ್ಕ್ ಕೆಲಸ ಮಾಡ್ತೀವಿ. ಹಂಗಲ್ಲ ಪುಟ್ಟ, ನಿಂಗಂದಿದ್ದಲ್ಲ ಪುಟ್ಟ ಅಂದ್ಕೊಂಡು. ಆದ್ರೆ ಹೃದಯಕ್ಕೆ ಆಘಾತವಾದ ವಚನಗಳು ಮತ್ತೆ ಪ್ಯಾಚಪ್ ಮಾಡಬೇಕು ಅಂದ್ರೆ it takes time. ಅದಕ್ಕೆ ಇವರು ಯಾಕೆ ಈ ಮಾತನ್ನ ಆಡಿದೆ ಅನ್ನೋದಕ್ಕೆ ಮುಂದಿನ ಶ್ಲೋಕಗಳನ್ನ ಹೇಳಿದ್ದಾರೆ. ಯಾಕೆ ಅಂದ್ರೆ ಕೆಲವರು ಉತ್ತಮವಾದ ಶಬ್ದಗಳನ್ನ ಕೇಳ್ತಾರಪ್ಪ, ಕೆಲವರು ಅರ್ಥ ಚಮತ್ಕಾರವನ್ನ ಇಷ್ಟಪಡ್ತಾರೆ, ಕೆಲವರು ಸಮಾಸ ಹೆಚ್ಚಾಗಿತ್ತು ಅಂದ್ರೆ ಚಂದ, ವ್ಯಾಕರಣಬದ್ಧವಾಗಿತ್ತು ಅಂದ್ರೆ ಚಂದ ಅಂತ ಇಷ್ಟಪಡ್ತಾರೆ. ಹೀಗಿರ್ಬೇಕಾದ್ರೆ ಕೆಲವರು ಅವು ಮೂರನ್ನೂ ಲೆಕ್ಕವನ್ನಿಡದೆ ಸರಳವಾಗಿ ಬರೆದುಕೊಂಡು ಹೊರಟೋಗ್ತಾರೆ. ಅವರಿಗೆ ನಾನು ಹೇಳುತ್ತಿರುವುದು ಪ್ಯಾಚ್ ವರ್ಕ್.
ಅರ್ಥ ಆಯ್ತಾ? ಮುಂದಕ್ಕೇನಂದ್ರು, ಕೆಲವರು ಮೃದು ಕವಿತೆಯನ್ನ ಇಷ್ಟಪಡ್ತಾರೆ. ತುಂಬಾ ಢಣ್ ಢಣ್ ಭಂ ಭಂ ಚಂ ಚಂ ಇಷ್ಟ ಆಗಲ್ಲ. ನಿಮ್ಗೆ ಡಿ ಜೆ ಹಾಕಿದ್ರೆ ಎದೆ ಡಗ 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 ಆಗ್ತಿರುತ್ತೆ. ಅದ್ರ ಜೊತೆಗೆ ಜೋರ್ ಮ್ಯೂಸಿಕ್ ಆಯ್ತು ಅಂದ್ರೆ ಅದು ಯೂತ್ಗೆ ಸರಿ, ಓಲ್ಡನವರಿಗೆ ಸರಿ ಹೋಗಲ್ಲ. ಓಲ್ಡನವ್ರಿಗೆ ಎದೆ ಹಾರ್ಟ್ ಬೀಟು ಹೊಡ್ಕೊಳಕ್ ಶುರುವಾಗುತ್ತೆ ಜಾಸ್ತಿ. ಅಬ್ಸರ್ವ್ ಮಾಡಿದ್ದೀರಾ, ಡಿ ಜೆ ಢಗ್ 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 ಅಂತ ಹಾಕ್ತು ಅಂದ್ರೆ ಹೊಡ್ಕೊಳತ್ತೆ, ಆಯ್ತಾ? ಆದ್ರಿಂದ ಕೆಲವರು ಮೃದುವಾದ ಕವಿತೆಯನ್ನು ಇಚ್ಛಿಸುತ್ತಾರೆ, ಬೇರೆಯವರು ಶ್ಲೇಷಯುಕ್ತವಾದ. ಪಾಠ ಮಾಡ್ತಿದ್ದೀನಿ, ಹಾ ತೋರ್ಸಿ. ನಾ ಅದ್ರಲ್ಲಿ ಲೆಟ್ರೇಡ್ ಇಲ್ವಾ? ಲೆಟ್ರೇಡ್ ಇಲ್ವಾ? ಆಯ್ತು, ಲೆಟ್ರೇಡೆ ಕೊಡ್ತೀನಿ. ನಾನು ಕ್ಲಾಸ್ ಮಾಡ್ತಿದ್ದೀನಿ, ಮುಗಿಸ್ಕೊಂಡ್ ಬರ್ತೀನಿ. ಅರ್ಥ ಆಯ್ತಾ? ಹಾಗಾಗಿ ಕೆಲವರು ಮೃದುವಾದ ಕವಿತೆಯನ್ನ ಇಚ್ಛಿಸುತ್ತಾರೆ, ಬೇರೆಯವರು ಶ್ಲೇಷ, ಅದರಲ್ಲಿ ಇನ್ನೊಂದು ಅರ್ಥ ಬರುತ್ತಾ ಅಂತ ಹುಡುಕ್ತಾರೆ ಸಾಮರ್ಥ್ಯ ಇರುವಂತವರು. ಕೆಲವರು ಮಧ್ಯಮ ಸ್ಥಿತಿಯ ಕವಿತೆಯನ್ನು ಇಚ್ಛಿಸ್ತಾರೆ. ಈ ಕಡೆ ಜಾಸ್ತಿ ಶ್ಲೇಷನೂ ಇರಬಾರ್ದು, ಜಾಸ್ತಿ ಮೃದುನೂ ಇರಬಾರ್ದು ಅನ್ನಂಗೆ ಇಷ್ಟಪಡ್ತಾರೆ. ಇನ್ನು ಕೆಲವರ ಅಭಿರುಚಿಯು ವಿಲಕ್ಷಣವಾಗಿಯೇ ಇರುತ್ತದೆ. ಅದರಲ್ಲಿ ಕಾಮ ಪ್ರಚೋದನೆ ಇದೆಯಾ ಅಂತ ನೋಡ್ತಾರೆ, ಅರ್ಥ ಪ್ರಚೋದನೆ ಇದೆಯಾ ಅಂತ ನೋಡ್ತಾರೆ. ಏನಾದ್ರೂ ಬಿಸಿನೆಸ್ಸು ಮೈಂಡ್ ಇದ್ದವರು ಏನಾದ್ರೂ ಇದರಿಂದ ನಂಗೆ ದುಡ್ಡು ಸಿಕ್ಕತ್ತಾ, ಈ ರೀತಿ ಮಾಡ್ತು ಅಂದ್ರೆ ನಂಗೆ ಏನಾದ್ರು ವರ್ಕೌಟ್ ಆಗತ್ತಾ ಅಂತ ಯೋಚನೆ ಮಾಡ್ತಾರೆ. ಅರ್ಥ ಆಗ್ತಿದ್ಯಾ? ಆ ರೀತಿ ವಿಭಿನ್ನದವರ ಅಭಿರುಚಿ ವಿಭಿನ್ನ ರೀತಿಯಲ್ಲಿ ಇರುತ್ತದೆ. ಹೀಗೆ ಭಿನ್ನ ಭಿನ್ನ ಅಭಿಪ್ರಾಯಗಳು ಇರುವುದರಿಂದ ಪ್ರಾಜ್ಞರನ್ನ, ಇಲ್ಲಿ ಪ್ಯಾಚ್ ವರ್ಕ್ ಮತ್ತೆ ಪ್ರಾಜ್ಞರನ್ನ, ಬುದ್ಧಿವಂತ ಜನರನ್ನ ಆರಾಧಿಸುವುದು ಅಂದ್ರೆ ಸಂತೋಷ ಪಡಿಸುವುದು ಕಷ್ಟ ಇದೆಯಪ್ಪ, ಅದಕ್ಕೆ ಮಾತಂದೆ <laughs> ಅಂತ ಆ ಶ್ಲೋಕದ ಸಮರ್ಥನೆಯನ್ನ ಮಾಡ್ಕೊಂತ ಇದ್ದಾರೆ. ಒಳ್ಳೆಯ ಮಾತುಗಳನ್ನು ತಿಳಿಯಲು ಅಸಮರ್ಥನಾದ ಮೂರ್ಖನನ್ನ ಸಂತೋಷ ಪಡಿಸೋದು ಬಹಳ ಕಷ್ಟ.
ಅರ್ಥ ಆಗ್ತಿದ್ಯಾ? ಈ ರೀತಿ ಜನರು ನಮ್ಮ ಸುತ್ತಮುತ್ತನೇ ಇರ್ತಾರೆ, ನಮ್ಮ ಮಿತ್ರರಾಗೇ ಇರ್ತಾರೆ. ಹ್ಮ್ ಅದಕ್ಕೆ ಅವರು ಮುಂದಿನ ಶ್ಲೋಕ ಹೇಳ್ತಾರೆ, ಸರ್ಪಗಳು ಸುಂದರವಾದ ಚಂದನ ವೃಕ್ಷದ ಹೂವಿನ ಗಂಚ್ ಗೊಂಚಲನ್ನ ಏನ್ ಮಾಡುತ್ತೆ? ವಿಷ ಕಾರತ್ತೆ. ಅದರ ನಾಲ್ಗೆನಲ್ಲಿರೋ ವಿಷವನ್ನ ಆ ಹೂವಿನ ಗೊಂಚಲಿಗೆ ಹಾಕಿ ವಿಷಯುತವನ್ನಾಗಿ ಗೊಂಚಲನ್ನೇ ಮಾಡಿಬಿಡುತ್ತದೆ. ಹಾಗೆ ದುರ್ಜನರು ಮನೋಹರವಾದ ಉತ್ತಮ ಕಥೆಯನ್ನು ಕೂಡ ಏನ್ ಮಾಡ್ಬಿಡ್ತಾರೆ? ದೂಷಣೆ ಮಾಡಿಬಿಡುತ್ತಾರೆ. ನಿಮ್ಮ ಮನೇಲಿ ಏನಾದ್ರೂ ಕಾರ್ಯಕ್ರಮ ಒಳ್ಳೇದ್ ಮಾಡಕ್ ಹೋಗಿ ಎಲ್ಲೋ ಒಂದು ಕೆಟ್ಟದಾಗ್ತಿದೆ ಅಂತಂದ್ರೆ ಈ ಶ್ಲೋಕಗಳನ್ನ ಅರ್ಥ ಮಾಡ್ಕೊಳ್ಳಿ. ಆದ್ರಿಂದ ನಾನು ಆ ವಚನವನ್ನ ಹೇಳಿದ್ದಪ್ಪ ಅಂತ ಜಿನಸೇನಾಚಾರ್ಯರು ಸಮಜಾಯಿಷಿಯನ್ನ ಕೊಡ್ತಾ ಇದ್ದಾರೆ. ಶರತ್ಕಾಲ ಕೆಸರುಳ್ಳಂತಹ ಸರೋವರವನ್ನು ಕೂಡ ಕೆಸರು ಇಲ್ಲದೆ ಇರುವ ಹಾಗೆ ಮಾಡಿಬಿಡುತ್ತದೆ. ಇಲ್ಲಿವರೆಗೂ ಏನಾಯಿತು? ಎಪ್ಪತ್ತ ಎಂಟರಿಂದ ಎಂಬತ್ತೊಂದು ದುರ್ಜನರ ಚಿಂತನೆಯ ಬಗ್ಗೆ ತಿಳಿಸುವಿಕೆ. ಏನಾಯಿತು? ದುರ್ಜನರ ಅಥವಾ ಶ್ರೋತೃಗಳ ಚಿಂತನೆಯನ್ನು, ವಿವಿಧತೆಯನ್ನು ತಿಳಿಸುವಿಕೆ. ಏನಾಯಿತು? ಶ್ರೋತೃಗಳ ವಿವಿಧತೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು. ಆಮೇಲೆ ಎಂಬತ್ತು ಎಪ್ಪತ್ತೇಳನೇ ಮಾತಿಗೆ ಸಮಜಾಯಿಷಿ, ಸಮರ್ಥನೆ ಮಾಡ್ಕೊಂತ ಇರೋದು. ಎಂಬತ್ತೊಂದು ದುರ್ಜನರ ವಿಷಯ ಶುರುವಾಯಿತು. ದುರ್ಜನರ ಚಿಂತನೆಯ ಬಗ್ಗೆ, ಕಾರ್ಯದ ಬಗ್ಗೆ ಹೇಳುವಿಕೆ ಶುರುವಾಯಿತು. ಹಾಗೆ ಶರತ್ಕಾಲ ಏನ್ ಮಾಡುತ್ತೆ? ಕೆಸರುಳ್ಳ ಸರೋವರವನ್ನು ಕೂಡ ಕೆಸರನ್ನ ಇಲ್ಲದೆ ಇರುವ ಹಾಗೆ ಮಾಡುತ್ತದೆ. ಎಂಬತ್ತೊಂದು ದುರ್ಜನರದ್ದು, ಎಂಬತ್ತೆರಡು ಸಜ್ಜನರದ್ದು. ಹಾಗೆ ದೋಷಯುತವಾದ ಕಾವ್ಯವನ್ನು ಕೂಡ ನಿರ್ದೋಷವನ್ನಾಗಿ ಮಾಡಿಕೊಂಡು ಓದಿ ಬಿಡುತ್ತಾರೆ ಸಜ್ಜನರು. ಸಜ್ಜನರ ವಿಷಯಕ್ಕೆ ಬಂದರು. ಅವ್ ಎರಡದ್ದು ಸಮರ್ಥನೆಯನ್ನ, ಅಂದ್ರೆ ಎಂಬತ್ತೊಂದು ಎಂಬತ್ತೆರಡು ಶ್ಲೋಕದ ಸಮರ್ಥನೆಯನ್ನ ಎಂಬತ್ ಮೂರನೇ ಶ್ಲೋಕದಲ್ಲಿ ಕೊಡ್ತಾರೆ. ದುರ್ಜನರು ದೋಷವನ್ನ ಇಷ್ಟಪಡ್ತಾರೆ, ಸಜ್ಜನರು ಗುಣವನ್ನ ಇಷ್ಟಪಡ್ತಾರೆ. ಅದು ಎಲ್ಲಿದೆ? ಆತ್ಮಜನ್ಯವಲ್ಲ, ಶರೀರಜನ್ಯ.
ಮಾಡ್ಬೇಕು.
ಈಗ ಸಮಯ ಸಾರ ಜ್ಞಾಪಿಸ್ಕೊಳ್ಳಿ, ಅರ್ಥ ಆಯ್ತಾ? ಇದಾದರೂ ಶರೀರಜನ್ಯವಾಗಿದೆ, ಆತ್ಮಜನ್ಯವಲ್ಲ. ಎಷ್ಟು ಪ್ರಯತ್ನ ಪಟ್ಟರು ಕೂಡ ಹುಟ್ಟುಗುಣ ಸುಟ್ರೂ ಬಿಡಲ್ಲ, ಮತ್ತೆ ಕರ್ಮ ಕ್ಯಾರಿ ಫಾರ್ವರ್ಡ್ ಆಗತ್ತೆ. <laughs> ಅರ್ಥ ಆಗ್ತಿದ್ಯಾ? ಹಾಗಾಗಿ ಬಹುಕಾಲ ಪ್ರಯತ್ನ ಪಟ್ಟರು ಆ ದುರ್ಜನರ ಸ್ವಭಾವವನ್ನ ಸರಿಪಡಿಸುವುದು ಕಷ್ಟವಿದೆ.
ಅರ್ಥ ಆಯ್ತಾ? ಈಗ ಮತ್ತೆ ಮುಂದಿನ ಶ್ಲೋಕ ಸಜ್ಜನರ ವಿಷಯವಾಗಿದೆ, ಅದನ್ನ ನಾಳೆ ನೋಡಿ. ಗೊತ್ತಾಯ್ತಾ? ಈಗ ಅಲ್ಲಲ್ಲಿ ಬರ್ಕೊಂಡಿದ್ದೀರಾ? ಇದೇನ್ ಪರೀಕ್ಷೆಗೆ ಬರಲ್ಲ, ಆದ್ರೂ ಕೂಡ ಇನ್ನೊಂದ್ಸತಿ ಪೂರ್ವಪುರಾಣ ಓದಿದಾಗ ಓದ್ತು ಅಂದ್ರೆ ಈ ಭವದಲ್ಲೇ ಅವಾಗ ನಿಮ್ಗೆ ಮತ್ತಷ್ಟು ಮನದಟ್ಟಾಗತ್ತೆ. ಶ್ರೀಮತೆ ಸಕಲ ಜ್ಞಾನ ಸಾಮ್ರಾಜ್ಯ ಪದಮೀಯುಷೇ ಧರ್ಮಚಕ್ರ ಭೃತೆ ಭರ್ತ್ರೆ ನಮಃ ಸಂಸಾರ ಭೀಮುಷೇ ನಮಸ್ತಮಃ ಪಟಚ್ಛನ್ನ ಜಗದುದ್ಯೋತ ಹೇತವೇ ಜಿನೇಂದ್ರಾಂಶು ಮತೆ ತನ್ವತ್ ಪ್ರಮಾಭಾಭಾರ ಭಾಸಿನೇ. ಶುಭಾಜಿ.
ಪ್ರಥಮಂ ಕರಣಂ ಚರಣಂ ದ್ರವ್ಯಂ ನಮಃ. ಶಾಸ್ತ್ರಾಭ್ಯಾಸೋ ಜಿನಪತಿನುತಿಃ ಸಂಗತಿಃ ಸರ್ವದಾರೈಃ ಸದೃತ್ತಾನಾಂ ಗುಣಗಣಕಥಾ ದೋಷವಾದೇಶ ಮೌನಂ ಸರ್ವಸ್ಯಾಪಿ ಪ್ರಿಯಹಿತವಚೋ ಭಾವನಾ ಚಾತ್ಮತತ್ವೇ ಸಂಪದ್ಯಂತಾಂ ಮಮ ಭವ ಭವೇ ಯಾವದಿತಿ ಪ್ರವರ್ಗಃ. ತವ ಪಾದೌ ಮಮ ಹೃದಯೇ ಮಮ ಹೃದಯಂ ತವ ಪದದ್ವಯೇ ಲೀನಂ ತಿಷ್ಠಿತು ಜಿನೇಂದ್ರ ತಾವದ್ಯವ ನಿರ್ವಾಣ ಸಂಪ್ರಾಪ್ತಿಃ. ಅಕ್ಕರಪಯತ್ತ ಹೀನಂ ಮತ್ತಾಹೀನಂ ಚ ಜಮ್ಮಯೇ ಬಣಿಯಂ ತಂ ಕಮವುನಾಣ ದೇವಯ ಮಜ್ಜವಿ ದುಃಖಕಯಂ ಕುಣವು. ಇಚ್ಛಾಮಿ ಬಂತೆ ಸಮಾಹಿಪತ್ತಿ ಕಾವು ಸಕ್ಕೋ ತಸ್ಸ ಆಲೋಚೇವಂ ರಯಣತ್ಯ ಸರ್ವ ಪರಮಪ್ಪ ಧ್ಯಾನ ಲಕ್ಕಣ ಸಮಾಹಿಪತ್ಯೇ ಸಯಾನಿಚ್ಚ ಕಾಲಂ ಅಚ್ಚೇಮಿ ಪೂಜೇಮಿ ವಂದಾಮಿ ನಮಂಸಾಮಿ ದುಃಖಕವೋ ಕಮ್ಮಕೋ ಬೋಹಿಲಾವೋ ಸುಗೈಗಮನಂ ಸಮಾಹಿ ಮರಣಂ ಜಿನಗುಣ ಸಂಪತ್ತಿ ಹೋತು ಮಜ್ಜಂ. ನಮೋ ರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವಸಾಹುಣಂ. ನಮೋ ರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹುಣಂ. ನಮೋ ರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹುಣಂ. ಜೈ ಜಿನೇಂದ್ರ.
ಜಯ ಜಿನೇಂದ್ರ. ಮಧ್ಯಾಹ್ನ ಪ್ರಾಕೃತ ತರಗತಿ ಮೂರುವರೆಯಿಂದ ನಾಲ್ಕು.